ಹೊಸಪೇಟೆಯಲ್ಲಿ ಇವತ್ತು ಯುವ ಸಿನಿಮಾದ ಅದ್ದೂರಿ ಪ್ರೀ ರಿಲೀಸ್ ಇವೆಂಟ್ ಗೆ ಕೌಂಟ್ ಡೌನ್ ಶುರು ಆಗಿರ್ತಕ್ಕಂಥದ್ದು. ವಿಶೇಷ ಅಂತಂದ್ರೆ ಈ ಸಿನಿಮಾದ ಸಾಂಗ್ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು, ಒಬ್ಬನೇ ಶಿವ ಒಬ್ಬನೇ ಯುವ ಅನ್ನುವಂಥ ರೀತಿಯಲ್ಲಿ. ಸೊ ಈಗ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಕೊರಿಯೋಗ್ರಾಫರ್ ಮೋಹನ್ ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಸಹಜವಾಗಿ ಯುವ ಒಂದು ದೊಡ್ಡ ನಿರೀಕ್ಷೆಯನ್ನು ಹುಟ್ಟಿಸಿರ್ತಕ್ಕಂಥ ಸಿನಿಮಾ. ನಿಮ್ಗೆ ಆ, ಈ ಸಾಂಗ್ ಕೊರಿಯೋಗ್ರಫಿ ಮಾಡುವಂತ ಟೈಮ್ ಅಲ್ಲಿ ಇದ್ದಂತ ಚಾಲೆಂಜ್ ಹೇಗಿತ್ತು? ಈಗ ಅಭಿಮಾನಿಗಳು ಮುಂದೆ ಬಂದಿದೆ, ಸೊ ಹೇಗೆ ಅನಿಸ್ತಾ ಇದೆ ಅಂತ?
ಸರ್, ನಮಗೆ ಒಬ್ಬ ಕೊರಿಯೋಗ್ರಾಫರ್ಗೆ ಒಂದು ಸಾಂಗ್ ಅಂತ ಕೊಟ್ಟಾಗ ಅದು ತುಂಬಾನೇ ಚಾಲೆಂಜು. ಅದರಲ್ಲೂ ದೊಡ್ಡ ಮನೆಯವ್ರದ್ದು ಫಸ್ಟ್ ಸಿನಿಮಾ ಅಂದಾಗ ಯುವರಾಜ್ ಕುಮಾರ್ ಅವ್ರದ್ದು ಅದನ್ನು ಇನ್ನೂ ತುಂಬ ಜವಾಬ್ದಾರಿ ಆಯಿತು ಸರ್. ಬಂತು ಸರ್, ಎಲ್ಲರೂ ಎಲ್ಲ ಇಷ್ಟಪಡೋದರ ರೀತಿಲೇ ನಾನು ಒಂದು ಕೊರಿಯೋಗ್ರಫಿ ಅಂತ ಆಗಿದೆ, ಎಲ್ಲರೂ ಇಷ್ಟಪಟ್ಟಿದ್ದಾರೆ, ಅದೊಂದು ಖುಷಿ ಇದೆ ಸರ್.
ಎಸ್, ಈಗ ಸಹಜವಾಗಿ ಅಂದ್ರೆ ದೊಡ್ಡ ಮನೆ ಅಭಿಮಾನಿಗಳ ನಿರೀಕ್ಷೆ ಏನಿರುವಂತದ್ದು ಅಂದ್ರೆ ಅಪ್ಪು ಸರ್ ಅಭಿಮಾನಿಗಳೆಲ್ಲರೂ ಅಪ್ಪಟ ಅಭಿಮಾನಿಗಳಾಗ್ತಾ ಇರ್ತಕ್ಕಂಥದ್ದು ಯುವರಾಜ್ ಕುಮಾರ್ ಅವರಿಗೆ. ಸೊ ಅದು ನೀವು ಕೂಡ ಗಮನಿಸಿರ್ತೀರಾ. ಅದು ಇಲ್ಲಿ ಹೊಸಪೇಟೆಯಲ್ಲಿ ಆ, ರಾಜವಂಶದ ಭದ್ರಕೋಟೆ ಅಂತ ಹೇಳ್ತಾರೆ. ಸೊ ಅಲ್ಲಿ ಇವೆಂಟ್ ಆಗ್ತಾ ಇದೆ. ಸೊ ಹೇಗೆಲ್ಲ ರೆಸ್ಪಾನ್ಸ್ ಸಿಗ್ತಾ ಇದೆ? ಈಗಾಗಲೇ ಕೆಲವು ದಿನ ಕಳೀತಾ ಇದ್ದೀರಿ, ಹೇಗೆ ಅಂತ?
ಎಸ್ ಸರ್, ಯಾಕೆಂದ್ರೆ ನಾವು ಇದೇ ಹೊಸಪೇಟೆಯಲ್ಲಿ ಅಪ್ಪು ಸರ್ದು ಅಭಿಮಾನಿಗಳೇ ನಮ್ಮನೆ ದೇವರು ಅನ್ನೋ ಸಾಂಗ್ ನಾನು ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ವರ್ಕ್ ಮಾಡಿದ್ದೆ. ಮತ್ತೆ ಅವ್ರದ್ದು ಅಪ್ಪು ಸರ್ ಜೊತೆ ನಾನು ಆಕಾಶದಿಂದ ಜೇಮ್ಸಿಂದ ವರ್ಕ್ ಮಾಡಿರೋದ್ರಿಂದ ಅವ್ರದ್ದು ಭಾವ ಭಾವ ಏನಿರುತ್ತೆ ನೋಡಿದ್ರೆ ಇವ್ರದ್ದು ಅದೇ ರೀತಿನೇ ಇತ್ತು. ನನ್ಗೆ ಈಸಿ ಆಯಿತು. ಈ ಥರದ ಸರ್ ಏನು ವಾಕಿಂಗ್ ಸ್ಟೈಲ್ ಈ ಥರದ್ದು ಎಲ್ಲ ನೋಡಿದ್ರೆ ಸ್ವಲ್ಪ ಅದೇ ರೀತಿನೇ ಇತ್ತು, ನನಗೆ ಈಸಿ ಆಯಿತು ಸರ್. ನಾನು ಅಲ್ಲಿಂದ ವರ್ಕ್ ಮಾಡ್ಕೊಂಡ್ ಬಂದಿರೋದ್ರಿಂದ ಶಿವಣ್ಣ ಅವ್ರದ್ದು ಇವ್ರದ್ದು ಎಲ್ಲರದ್ದು ನನಗೊಂದು ಈಸಿ ಆಯಿತು, ಚೆನ್ನಾಗಾಯಿತು ಸರ್.
ಎಸ್, ಈಗ ಒಂದು ಸಾಂಗ್ ಅಲ್ಲೇ ಒಂದು ಹಿಂಟ್ ಸಿಗ್ತಾ ಇದೆ, ಒಬ್ಬನೇ ಶಿವ ಒಬ್ಬನೇ ಯುವ. ಅದು ದೊಡ್ಡ ಮನೆಗೆ ಹೇಳ್ ಮಾಡ್ಸಿರ್ತಕ್ಕಂಥ ಸಾಲು. ಸೊ ಆ ಸಾಂಗ್ ನ ಕೊರಿಯೋಗ್ರಾಫ್ ಮಾಡುವಂತ ಟೈಮ್ ಅಲ್ಲಿ ಸೊ ನಿಮ್ಗೆ ಅಂದ್ರೆ ಸಹಜವಾಗಿ ಅಪ್ಪು ಸರ್ ಜೊತೆ ಕೂಡ ವರ್ಕ್ ಮಾಡಿರ್ತಕ್ಕಂಥ ಬೆನ್ನಲ್ಲಿ ಹೇಗೆ ಅನಿಸ್ತಾ ಇತ್ತು? ಯುವ ಹೇಗ್ ಕಾಣಿಸ್ತಾ ಇದ್ರು? ಅವರ ಎನರ್ಜಿ ಲೆವೆಲ್ ಆಗಿರ್ಬೋದು, ಹೆಂಗ್ ಮ್ಯಾಚ್ ಆಗ್ತಾ ಇತ್ತು ಅಂತ?
ಸರ್, ಅದೇ ಒಂದಷ್ಟು ಶಾರ್ಟ್ ಶಾರ್ಟಲ್ಲಿ ಅಪ್ಪು ಸರ್ ಥರನೇ ಹೋಲ್ತಿದ್ರು. ಅಶ್ವಿನಿ ಮೇಡಮ್ ಕೂಡ ಅದನ್ನೇ ಹೇಳಿದ್ರು ನೋಡಿನು. ಮತ್ತೆ ಶಿವಣ್ಣ ಗೀತಾಕನು ಬಂದಿದ್ರು, ಅವರು ಕೂಡ ಹೇಳಿದ್ರು ಒಂದಷ್ಟು ಶಾರ್ಟಲ್ಲಿ ಇದೇ ಥರ ಅಪ್ಪು ಥರನೇ ಕಾಣಿಸ್ತಾ ಇದ್ದಾರೆ, ಚೆನ್ನಾಗಿ ಮಾ ಚೆನ್ನಾಗಿ ಮಾಡಿದ್ಯಾ ಮೋಹನ್ ಅಂತ ಹೇಳಿ ನನ್ನ ತುಂಬಾ ಹೊಗಳಿದ್ರು. ನನಗೆ ಅದೊಂದು ತುಂಬಾನೇ ಖುಷಿ. ಅವರೆಲ್ಲ ಬಂದು ಹಾಗೆ ಹೇಳಿದಾಗ ಅದಕ್ಕಿಂತ ಕೊರಿಯೋಗ್ರಾಫರ್ಗೆ ಏನು ಬೇಕಿಲ್ಲ ಸರ್. ಅದೇ
ಎಸ್, ಈಗ ಶೂಟ್ ಮಾಡೋ ಟೈಮ್ ಅಲ್ಲಿ ಇದ್ದಂತ ಚಾಲೆಂಜ್ ಏನು, ಹೇಗಿತ್ತು, ಯುವ ಹೇಗ್ ರೆಸ್ಪಾನ್ಸ್ ಮಾಡ್ತಾ ಇದ್ರು, ಜೊತೆಗೆ ಅವ್ರು ಹೆಂಗ್ ಪ್ರಿಪೇರ್ ಆಗಿದ್ರು ಅನ್ನುವಂಥದ್ದು?
ಸರ್, ಸೇಮ್ ಅಪ್ಪು ಅವ್ರ ಥರನೇ ಸರ್, ಡೆಡಿಕೇಟು. ಅಂದ್ರೆ ನಾವು ಏನೇ ಮಾಡ್ತೀವಿ ಅಂತ ಬಂದಾಗ ಆಗಲ್ಲ ಅಂತೀರ ಒಂದು ಮುಂದುವರಿತಾರಲ್ಲ ಸರ್, ಅದೇ ನಮಗೆ ತುಂಬಾ ಮುಖ್ಯ ಆಗಿತ್ತು. ಅವ್ರು ಏನ್ ಕೇಳಿದ್ರು ಇಲ್ಲ ಮಾಸ್ಟರ್ ಮಾಡೋಣ, the best ಮಾಡೋಣ. ಅವ್ರಿಗೂ ಒಂದು ಫಸ್ಟ್ ಸಿನಿಮಾದ ಒಂದು ಇರುತ್ತಲ್ಲ ಸರ್, ಅದೊಂದು ಫೀಲಲ್ಲಿ ಏನೇ ಇದ್ರು ಮಾಡೋಣ ಮಾಸ್ಟರ್, ಚೆನ್ನಾಗಿ ಬರ್ಬೇಕು ಅನ್ನೋದಿತ್ತು. ಮತ್ತೆ ಅದಕ್ಕೆ ಕೋಪರೇಟ್ ಆಗಿ ಒಂಬಳೆ ಪಿಕ್ಚರ್ ಅವರು ನಾನು ಏನ್ ಕೇಳಿದ್ರು ಇಲ್ಲ ಅಂದಿರಾ. ಮತ್ತೆ Santhosh Anandram ಸರ್ ಕೂಡ ಅಷ್ಟೇ, ಏನೇ ಕೇಳಿದ್ರು ಇಲ್ಲ ಮಾಸ್ಟರ್ ಚೆನ್ನಾಗಿದೆಯಾ ಖಂಡಿತ ಮಾಡಿ ಅವ್ರು ಕೇಳೋರು ಈ ತರ ಅಂತ, ಆ ಚೆನ್ನಾಗಿದೆ, ಅವರು ಒಂದಷ್ಟು ಇನ್ಪುಟ್ ಅವರೆಲ್ಲ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಾಯ್ತು
ಎಸ್, ಇವತ್ತು ಕೂಡ ಯುವ ಆ, ಒಂದು ಸಾಂಗ್ ನ ಪರ್ಫಾರ್ಮ್ ಮಾಡ್ತಾ ಇರ್ತಕ್ಕಂಥದ್ದು, ಅದಕ್ಕೂ ನೀವೇ ಕೂಡ ಸಪೋರ್ಟ್ ಮಾಡಿರ್ತಕ್ಕಂಥದ್ದು. ಸೊ ಅದು ಹೇಗಿರುತ್ತೆ, ಅಭಿಮಾನಿಗಳ ಮುಂದೆ ಮಾಡ್ತಾ ಇರ್ತಕ್ಕಂಥದ್ದು ಹೆಂಗೆ ಪ್ಲಾನ್ ಆಗಿದೆ ಅಂತ?
ಆ ಸರ್. ಇದೇ ಲಾಸ್ಟ್ ಟೈಮ್ ಆ ಸಾಂಗ್ ಈವೆಂಟಲ್ಲಿ ಒಂದು ಚಿಕ್ಕ ಬಿಟ್ಟಲ್ಲಿ ಯುವರ್ನ ಎಂಟ್ರಿ ಕೊಟ್ಟಿದ್ವಿ. ಈಗ ಫುಲ್ ಸಾಂಗ್ ಪ್ಲೇಜ್ ಸಾಂಗು ಅಣ್ಣ ಅವ್ರದ್ದು, ಶಿವಣ್ಣ ಅವ್ರದ್ದು, ಅಪ್ಪು ಸರ್ದು ಎಲ್ಲ ಮಿಡ್ಲಿ ಮಾಡ್ತಾ ಇದ್ವಿ. ಅಲ್ಲಿ ಸಿನಿಮಾದಲ್ಲಿ ಏನಿರಲಿಲ್ಲ, ಇಲ್ಲೊಂದಷ್ಟು ನಿರೀಕ್ಷೆಗಳಿದೆ ಸರ್, the best ಆಗಿ ಬರುತ್ತೆ.
ಎಸ್, ಫೈನಲಿ ಟೋಟಲಿ ಯುವ ಅಂದ್ರೆ ಏನು ಅನ್ನುವಂಥದ್ದು, ನಿಮ್ಮ ಕಲ್ಪನೆಯಲ್ಲಿ ಬಂದಿರತಕ್ಕಂಥ ಸಿನಿಮಾದ ಬಗ್ಗೆ ಹೇಳುವಂಥದ್ದು, ಅವರ ಜೊತೆ ಕೆಲಸ ಮಾಡಿದಂಥದ್ರ ಬಗ್ಗೆ ಹೇಳುವಂಥದ್ದು, ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ?
ಅಭಿಮಾನಿಗಳು ಅದೇ ಸರ್, ಎಲ್ಲ ಹೀರೋಗಳು ಏನು ಆ, ಕೇಳ್ತಾರೆ, ಸಿನಿಮಾ ಒಂದು ಫಸ್ಟ್ is best ಆಗಬೇಕು ಅನ್ನೋದೇ ಸರ್. ಫಸ್ಟ್ ಇಂಪ್ರೆಸ್ ಮಾಡಿ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದು. ಅವರು ಬೆಳೆದ್ರೆ ಒಂದಷ್ಟು ಜನಕ್ಕೆ ಎಲ್ಲರಿಗೂ ಟೆಕ್ನಿಷಿಯನ್ಸ್ಗೆ ಒಂದು ಅಷ್ಟು ವರ್ಕ್ ಸಿಗುತ್ತೆ. ಅದಾಗಲಿ ಅನ್ನೋದೇ ಒಂದೇ ಇಚ್ಛೆ ಸರ್. ನಾವು ಟ್ವೆಂಟಿ ನೈನ್ತ್ಗೆ ರಿಲೀಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಪ್ರೇಕ್ಷಕರ ಥರ.
Thank you ಮಾಸ್ಟ್ರೇ, ಒಳ್ಳೇದಾಗಲಿ.
Thank you sir.
S, ಇದಿಷ್ಟು ಅಂದ್ರೆ ಯುವ ಸಿನಿಮಾದ ಕೊರಿಯೋಗ್ರಾಫರ್, ಸಾಂಗ್ ಕೊರಿಯೋಗ್ರಾಫ್ ಮಾಡಿರ್ತಕ್ಕಂಥ ಮೋಹನ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಹೊಸಪೇಟೆ.